ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು tips and tricks ಕಿಚನ್ಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಿಕ್ಸಿ ತೊಗೊಂಡಿದ್ದೀವಿ. ಮಿಕ್ಸಿ ಎಲ್ಲ ಫುಲ್ ಗಲೀಜಾಗೋಗಿದೆ ನೋಡಿ. ಒಂದು ಬಟ್ಟೆ ತ್ಯಾವ ಬಟ್ಟೆ ಮಾಡಿಕೊಂಡು ಫುಲ್ ಎಲ್ಲ ಒಂದು ಸತಿ ಒರೆಸ್ಕೋಬೇಕು. ಒರೆಸ್ಕೊಂಡಿದ್ದೀನಿ ನೋಡಿ. ಈಗ ಒಂದು ಪಾತ್ರೆ ಉಜ್ಜುವಂಥ ಸ್ಕ್ರಬ್ಬರನ್ನು ತಗೊಂಡು ವಿಮ್ ಸ್ವಲ್ಪ ಹಾಕ್ಕೋಬೇಕು. ಅಂದರೆ ಸ್ಕ್ರಬ್ಬರನ್ನು ನೀರೆಲ್ಲ ಅದ್ಬಿಟ್ಟು ನೀರೆಲ್ಲ ಹಿಂಡಾಕ್ಬೇಕು. ಅದರಲ್ಲಿ ವಿಮ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಈಗ ಪೇಸ್ಟನ್ನು ನಾವು ಯಾವುದು ಹಲ್ಲುಜ್ಜೋಕ್ಕೆ ಬಳಸ್ತೀವೋ ಅದನ್ನೇ ಹಾಕ್ಕೋಬೇಕು. ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫುಲ್ಲು ಸ್ಕ್ರಬ್ಬರ್ಗೆಲ್ಲ ಉಜ್ಜಿಬಿಟ್ಟು ನೋಡಿ ಮಿಕ್ಸಿಗೆಲ್ಲ ಉಜ್ಜುತ್ತಾ ಇದ್ದೀನಿ. ಫುಲ್ ಎಲ್ಲ ಉಜ್ಜಬೇಕು, ಕ್ಲೀನಾಗಿ ರಫ್ ಮಾಡಿ ಉಜ್ಜಬೇಕು ನೋಡಿ. ಆ ಥರ ಎಲ್ಲ ಉಜ್ಕೊತಾ ಇದ್ದೀನಿ ನೋಡಿ. ಉಜ್ಕೊಂಡಿದ್ದೀನಿ ಎಲ್ಲ ಒಂದು ಸತಿ ಕ್ಲೀನಾಗಿ. ಈಗ ಹಳೇದೊಂದು ಬ್ರಷ್ಷು, ಹಲ್ಲುಜ್ಜೋ ಅಂತ ಬ್ರಷ್ ಇರುತ್ತೆ, ಅದನ್ನ ತ್ಯಾವ ಮಾಡ್ಕೊಂಡು ಅದನ್ನು ಅಷ್ಟೇ ಜಾಸ್ತಿ ಗಲೀಜಿರೋ ಹತ್ರ ಎಲ್ಲ ಚೆನ್ನಾಗಿ ಉಜ್ಕೋಬೇಕು. ಆ ಥರ ಸೊಂದಿಗಳಲ್ಲೆಲ್ಲನೂ ನೋಡಿ ಆ ಥರ ಎಲ್ಲ ಉಜ್ಕೊತಾ ಇದ್ದೀನಿ ನೋಡಿ. ಆ ಥರ ಎಲ್ಲ ಉಜ್ಕೋಬೇಕು. ಅದು ಮಿಕ್ಸಿ ನಮ್ಮ ನಾವು ಕ್ಯಾಂಟೀನ್ ಮಾಡ್ತೀವಿ, ಎತ್ಕೊಂಡೋಗಿದ್ರು, ಅದರಿಂದ ಜಾಸ್ತಿನೇ ಗಲೀಜಾಗಿದೆ. ಅದರಿಂದ ಒಳಗಡೆ ಎಲ್ಲ ಕಪ್ಪಕ್ಕಾಗೋಗ್ಬಿಟ್ಟಿದೆ ಜಾಸ್ತಿ ನೋಡಿ. ಆ ಥರ ಎಲ್ಲ ಉಜ್ಕೊಂಡಿದ್ದೀನಿ. ಇನ್ನೂ ಒಂದು ಸತಿ ಸ್ಕ್ರಬ್ಬರ್ ಎತ್ಕೊಂಡು ಇನ್ನೊಂದು ಸಲ ಉಜ್ಕೋಬೇಕು ಕ್ಲೀನಾಗಿ. ಅದೆಲ್ಲ ಹಾರೋಗಿದೆ ಬ್ರಷಲ್ಲಿ ಉಜ್ಜೋಷ್ಟರಲ್ಲಿ ನಾನು ಸ್ಕ್ರಬ್ಬರಲ್ಲೆಲ್ಲ ಉಜ್ಕೊಂಡಿದ್ದೀನಿ ನೋಡಿ. ಈಗ ಒಣಗಿರೋ ಬಟ್ಟೆ ಒಂದು ತೊಗೊಂಡು ಹಳೆಯ ಬಟ್ಟೆಯನ್ನು ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ ನೋಡಿ ಕ್ಲೀನಾಗಿ. ಮಿಕ್ಸಿಗೆ ಯಾಕಂದರೆ ನೀರು ಹಾಕಿ ತೊಳೆಯೋ ಹಾಗಿಲ್ಲ, ಅದರಿಂದ ಕ್ಲೀನಾಗೆಲ್ಲ ಒಂದು ಸತಿ ಒರೆಸ್ಕೊಂಡಿದ್ದೀನಿ ನೋಡಿ ಫುಲ್ ಎಲ್ಲ ಮಿಕ್ಸಿ ಎಲ್ಲನೂ ನೋಡಿ. ಎಲ್ಲ ಕ್ಲೀನಾಗಿ ಒಂದು ಸತಿ ಒರೆಸ್ಕೋಬೇಕು ನೋಡಿ. ಒರೆಸ್ಕೊಂಡಿದ್ದೀನಿ. ಈಗ ಒಂದು ಬಟ್ಟೆ ತ್ಯಾವ ಮಾಡಿಕೊಂಡು ಅದನ್ನ ಒಂದ್ಸಲಿ ತ್ಯಾವ ಬಟ್ಟೆದಲ್ಲಿ ಒಂದು ಸತಿ ಒರೆಸ್ಕೋಬೇಕು ಕ್ಲೀನಾಗಿ ನೋಡಿ. ಎಲ್ಲ ಒರೆಸ್ಕೊಂಡಿದ್ದೀನಿ. ನಾನು ಒಂದು ಕಡೆ ಮಾತ್ರ ನೆನೆಸ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಹಾಗೇ ಇದೆ, ನೆನೆಸ್ಕೊಂಡಿಲ್ಲ. ಒಣಗಿರೋ ಬಟ್ಟೆಯಲ್ಲೇನೂ ಸಹ ಒಂದು ಸತಿ ಚೆನ್ನಾಗಿ ಒರೆಸ್ಕೊಂಡು, ಅಕಸ್ಮಾತ್ ಏನಾದರೂ ತೇವ ಏನಾದರೂ ಒಳಗಡೆ ಇದ್ದರೆ ಏನು ಮಾಡಬೇಕಂದ್ರೆ ಒಂದು ಅವರ್ ಇಲ್ಲ ಎರಡು ಅವರ್ ಬಿಸಿಲಿಗಿಟ್ಬಿಟ್ರೆ ಸಾಕು, ತೇವಾಂಶ ಎಲ್ಲ ಒಣಗೋಗುತ್ತೆ ನೋಡಿ. ಒಂದು ಅವರ್ ಇಲ್ಲ ಎರಡು ಅವರ್ ಬಿಸಿಲಿಗಿಟ್ಬಿಡಿ ಕ್ಲೀನಾಗಿ. ಅದರಲ್ಲಿ ತ್ಯಾವ ಏನಾದರೂ ಒಳಗಡೆ ಹೋಗಿದ್ರೆ ಕ್ಲೀನಾಗಿ ಎಲ್ಲ ಒಣಗೋಗುತ್ತೆ ನೋಡಿ. ಹೀಗೆ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ನೀರು ಹಾಕ್ದಿರಾನೆ ನೋಡಿ. ಅದು ವೈರೂ ಹಾಗೇ ಅದನ್ನೂ ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಯಾವುದಾದ್ರೂ ವೇಲಾಗಲಿ ಇಲ್ಲ ಸೀರೆದಾಗಲಿ ಹಳೆಯ ಬಟ್ಟೆ ಇದ್ದರೆ ಆ ಥರ ಮಡ್ಚ್ಬಿಟ್ಟು ಸುತ್ತಬಿಡಿ ಅದಕ್ಕೆ.
ನೋಡಿ, ಆ ಥರ ಸುತ್ತಬಿಟ್ಟು ಒಂದು ಪಿನ್ನ ಹಾಕ್ಕೊತೀನಿ, ಎರಡು ಪಿನ್ನ ಹಾಕ್ಕೊತೀನಿ ನೋಡಿ. ಟೈಟಾಗಿ ಸುತ್ತಕೊಂಡು ನೋಡಿ, ಒಂದು ಟೈಟಾಗಿ ಎಳ್ಕೊಂಡು ಅದಕ್ಕೆ ಒಂದು ಪಿನ್ನ ಹಾಕ್ತೀನಿ, ಬಟ್ಟೆ ಪಿನ್ನ. ಮತ್ತು ಇನ್ನೂ ಒಂದು ಹಾಕ್ತೀನಿ, ಅದನ್ನು ಸಹ ಟೈಟಾಗಿ ಎಳ್ಕೊಂಡು ನೋಡಿ. ಆ ಥರ ಹಾಕಿಟ್ರೆ ಗಲೀಜು ಎಲ್ಲ ಏನೂ ಆಗಲ್ಲ. ಬಿದ್ರೂ ಸದ್ಯ ಬಟ್ಟೆ ತಗೊಂಡು ಒಗಿಬೋದು, ಆ ಬಟ್ಟೆನ ಎತ್ಕೊಂಡು ನೋಡಿ. ಎರಡೂ ಕಡೆನೂ ಅದೇ ಥರ ಸೇರಿಸ್ಕೊಂಡಿದ್ದೀನಿ ನಾನು, ಹಾಕ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಪಿನ್ನ ಟೈಟಾಗಿ ಎಳ್ಕೊಂಡು, ಮಿಷಿನ್ ಇದ್ದರೆ ಮಿಷಿನಲ್ಲೂ ಸಹ ಹೊಲ್ದ್ಬಿಟ್ಟು ಹಾಕ್ಕೋಬೋದು ನೋಡಿ. ಆಗಿದೆ. ಈಗ ಮೂಲೆಯಲ್ಲಿ ನೊಣ ಎಲ್ಲ ಜಾಸ್ತಿ ಇರುತ್ತೆ ಈಗಿನ ಕಾಲದಲ್ಲಿ, ಸಣ್ಣದು ಪ್ರೀತ ಇರುತ್ತೆ, ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಸಹ ಇರುತ್ತೆ. ಅದ್ರಿಗೆ ಇದಿರುತ್ತಲ್ಲ ತೆಂಗಿನಕಾಯಿ ಇದು ನಾರು, ಅದನ್ನ ಬಿಸಾಕೋ ಬದಲು ಹಾಗೆ ಇಟ್ಕೊಂಡು ಆ ನಾರನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲ ಬಟ್ಲು ವೇಸ್ಟ್ದು ಯಾವುದಾದ್ರೂ ಹಳೇದಿರುತ್ತಲ್ಲ ಅದ್ರಲ್ಲಿ ಹಾಕ್ಕೊತಾ ಇದ್ದೀನಿ. ನಮ್ಮ ಮುಚ್ಚಳ ವೇಸ್ಟು, ಅದಕ್ಕೆ ಅದ್ರಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನ ನಾರು, ಬೆಳ್ಳುಳ್ಳಿ ಒಟ್ಟು ಬಿಸಾಕ್ದಿರನೇ ಹಾಗೆ ಮಡ್ಕೊಂಡು ಅದನ್ನೂ ಸ್ವಲ್ಪ ಹಾಕ್ಕೋಬೋದು. ಬಿಸಾಕೋ ಬದಲು ಈ ಥರ ಮಾಡ್ಕೋಬೋದು. ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡು ನಾಲ್ಕರಿಂದ ಐದು ಲವಂಗ, ಸ್ವಲ್ಪ ಕರ್ಪೂರ ಪುಡಿ ಆದರೂ ಮಾಡಿಬಿಟ್ಟು ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಆದರೂ ಹಾಕ್ಕೋಬೋದು. ಹಾಕ್ಬಿಟ್ಟು ಅದನ್ನ ಅಣಸ್ಬಿಡಬೇಕು. ಅಣಸ್ಬಿಟ್ಟು ಅರ್ಧಂಬರ್ಧ ಸುಡಬೇಕು. ಸುಟ್ಟಿದ್ದಾದಮೇಲೆ ಆರ್ ಆರಿಸ್ಬಿಟ್ಟು ಅದ್ರಲ್ಲ ಹೊಗೆ ಬರುತ್ತೆ, ಆ ಹೊಗೆ ಎಲ್ಲ ಮನೆಯೆಲ್ಲನೂ ಇಟ್ಕೊಂಡು ಇದು ಮಾಡಿದ್ರೆ ಸಾಕು, ನೊಣ ಎಲ್ಲ ಹೊರ್ಟೋಗುತ್ತೆ. ಒಂದೆರಡು ದಿನಕ್ಕೆ ಇಲ್ಲ ಮೂರು ದಿನಕ್ಕೆ ಒಂದು ಸತಿ ಆ ಥರ ಮಾಡಿದ್ರೆ ನೊಣ ಅನ್ನೋದೇ ಬರಲ್ಲ, ಫುಲ್ ಕಂಪ್ಲೀಟಾಗಿ ಹೊರ್ಟೋಗುತ್ತೆ ನೋಡಿ. ಆ ಥರ ಎಲ್ಲ ಇಟ್ಕೋಬೇಕು. ಇಟ್ಕೊಂಡು ಮೂಲೆ ಎಲ್ಲ ಒಂದು ಸತಿ ಹೊಗೆ ಆರಿಸ್ಬಿಟ್ರೆ ಎಲ್ಲ ಹೊರಟೋಗುತ್ತೆ ನೊಣ ಎಲ್ಲ ಕ್ಲೀನಾಗಿ. ಈಗ ನೋಡಿ, ಫೋಟೋಗೆ ಕುಂಕುಮ ಅರ್ಶಿಣದ ಅರ್ಶಿನ ಇಕ್ಕಿದ್ರೆ, ಹಸಿದು ಇಕ್ಕಿದ್ರೆ ಎಲ್ಲ ಉದುರೋಗುತ್ತೆ ನೋಡಿ. ನಾನು ಈ ಥರ ಬೆರೆಸ್ಕೊತಾ ಇದ್ದೀನಿ. ಒಂದು ಜಾಮೂನ್ ಬಟ್ಲಿಗೆ ಒಂದು ಅರ್ಧ ಟೀ ಚಮಚದಷ್ಟು ಅರ್ಶಿನ ಪುಡಿ, ನಮಗೆ ಎಷ್ಟಿದ್ರೆ ಅಷ್ಟು, ಜಾಸ್ತಿ ಫೋಟೋ ಇದ್ದರೆ ಜಾಸ್ತಿನೇ ಸ್ವಲ್ಪ, ಕಡಿಮೆ ಫೋಟೋ ಇದ್ದರೆ ಕಡಿಮೆನೇ ಸ್ವಲ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಬೇಕು ಚಿಕ್ಕದಾಗಿ ನೋಡಿಕೊಂಡು. ಇಲ್ಲ ಈ ಬುತ್ತಿ ಪುಡಿ ಇದ್ದರೆ ಈ ಬುತ್ತಿ ಪುಡಿನೇ ಹಾಕ್ಕೋಬೋದು, ಇಲ್ಲಾಂದರೆ ಈ ಬುತ್ತಿ ಇದ್ದರೆ ಅದ್ರಲ್ಲಿ ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೊಂಡು ಸೇರಿಸ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಅವಾಗ ಚೆನ್ನಾಗಿ ಅಂಟುತ್ತೆ ಫೋಟೋಗೆ. ಒಂದು ಫೋಟೋ ಒರೆಸ್ಕೊತಾ ಇದ್ದೀನಿ ನೋಡಿ, ಫೋಟೋ ಒಂದು ಒರೆಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಅರಿಶಿನ ಹಚ್ತಾಯಿದ್ದೀನಿ ನೋಡಿ, ಇಕ್ತಾಯಿದ್ದೀನಿ ನೋಡಿ. ಯಾವ ಥರ ಅಂಟುತ್ತೆ, ಚೆನ್ನಾಗಿ ಇಕ್ಕೋಕ್ಕಾಗುತ್ತೆ, ಆದ್ದರಿಂದ ಇಕ್ಕೊತಾ ಇದ್ದೀನಿ. ಕುಂಕುಮನೂ ಚೆನ್ನಾಗಿರುತ್ತೆ ಇಡೋಕ್ಕೆ ನೋಡಿ, ಇಟ್ಕೊಂಡಿದ್ದೀನಿ. ಈಗ ಕುಂಕುಮನೂ ಸಹ ಇಟ್ಕೊಂಡಿದ್ದೀನಿ ನೋಡಿ, ಯಾವ ಥರ ಮೆತ್ಕೊಂಡಿದೆ ಅಂತ. ಹೀಗೆ ಫ್ರೆಂಡ್ಸ್, ಕೆಲವೊಂದು tips ಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.